ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಸಂಪೂರ್ಣ ವೀಕ್ಷಕರೇ ನಿಮ್ಮ ಶತ್ರುಗಳನ್ನ ಅಂದ್ರೆ ವೀಕ್ಷಕರೇ, ಶತ್ರುಗಳು ನೀವು ಸುಮ್ಮನೆ ಇದ್ರು ವೀಕ್ಷಕರೇ ನಿಮ್ಮ ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿ ಕಾಡ್ತಾ ಇರುವಂತಹ ಶತ್ರುಗಳನ್ನ ವೀಕ್ಷಕರೇ, ಅಂತಹ ಶತ್ರುಗಳನ್ನ ನೀವೇ ನಿಮ್ಮ ಕೈಯಾರೆ ಹೇಗೆ ಸರ್ವನಾಶ ಮಾಡ್ಬೋದು ಅಂತ ಈ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರುಗಳಂದ್ರೆ ವೀಕ್ಷಕರೇ ಯಾರೇ ಆಗಿರ್ಬೋದು, ಸ್ವತಃ ಸಂಬಂಧಿಕರೇ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಅಥವಾ ಸತಿಪತಿ ದಾಂಪತ್ಯ ಜೀವನದಲ್ಲಿ ವೀಕ್ಷಕರೇ ಮೂರನೇ ವ್ಯಕ್ತಿಯಿಂದ ಮಧ್ಯಪ್ರವೇಶದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ನೀವು ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೋ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪ್ರೀತಿ ಪ್ರೇಮ ಇವಾಗ ಮುರಿದು ಬೀಳುವಂತ ಸಾಧ್ಯತೆ ಇದ್ರೆ, ಅಥವಾ ಕೆಲಸದ ಭೀತಿಯಲ್ಲಿ ವೀಕ್ಷಕರೇ ಕೆಲಸ ಮಾಡುವಂತ ಜಾಗದಲ್ಲಿ ಯಾರೋ ಒಬ್ಬ ವ್ಯಕ್ತಿಯಿಂದ ವೀಕ್ಷಕರೇ ನಿಮ್ಮ ಕೆಲಸ ಹೋಗುವಂತ ಸಂದರ್ಭ ಇದ್ರೆ ವೀಕ್ಷಕರೇ, ಇಂತಹ ಶತ್ರುಗಳಂದ್ರೆ ವೀಕ್ಷಕರೇ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಕೆಲಸ ಮಾಡುವಂತ ಜಾಗದಲ್ಲಾಗಿರ್ಬೋದು, ಅಥವಾ ನಿಮ್ಮ ಸ್ವತಃ ಮನೆಯಲ್ಲೇ ಅಣ್ಣ ಸಂಬಂಧಿಕರಾಗಿರ್ಬೋದು ವೀಕ್ಷಕರೇ. ಅಣ್ಣ ಸಂಬಂಧಿಕರು ಅಂದ್ರೆ ವೀಕ್ಷಕರೇ ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಭಾವ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು ವೀಕ್ಷಕರೇ, ಅಥವಾ ಸಂಬಂಧಿಕರೇ ಆಗಿರ್ಬೋದು, ಯಾರೇ ಆಗಿರ್ಬೋದು ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳದೆ ನಿಮ್ಮ ವಿರುದ್ಧ ದಿಕ್ಕಿಗೆ ನಡೀತಾ ಇರುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ಹೆಜ್ಜೆ ಹೆಜ್ಜೆಗೂ ವೀಕ್ಷಕರೇ ನಿಮಗೆ ಮುಳ್ಳಾಗಿ ಕಾಡ್ತಾ ಇರ್ತಾರೆ ವೀಕ್ಷಕರೇ. ಶತ್ರುಗಳು ಯಾವುದೇ ಕಾರಣಕ್ಕೂ ನಿಮಗೆ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಬಿಡ್ತಾ ಇರೋದಿಲ್ಲ, ತೊಂದರೆ ಮೇಲೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವೀಕ್ಷಕರೇ, ಅಂತಹ ಶತ್ರುಗಳನ್ನ ವೀಕ್ಷಕರೇ ನೀವೇ ನಿಮ್ಮ ಕೈಯಾರೆ ಹೇಗೆ ಸರ್ವನಾಶ ಮಾಡಬಹುದು ಅಂತ ವೀಕ್ಷಕರೇ ಇವತ್ತಿನ ಒಂದು ಸುಲಭ ವಿಧಾನದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಕೇವಲ ವೀಕ್ಷಕರೇ ಮೊದಲಿಗೆ ಎರಡು ವೀಳ್ಯದೆಲೆಯನ್ನು ತಗೊಳ್ಳಿ ವೀಕ್ಷಕರೇ. ವೀಳ್ಯದ ಎಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಚಕ್ರವನ್ನು ರಚನೆ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಸುಲಭವಾದಂತ ವಿಧಾನ ವೀಕ್ಷಕರೇ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡಬೇಕಾಗುತ್ತೆ ವೀಕ್ಷಕರೇ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡಬೇಕಾಗುತ್ತೆ. ಮೊದಲಿಗೆ ವೀಕ್ಷಕರೇ ಈ ರೀತಿಯಲ್ಲಿ ಮೊದಲಿಗೆ ಚಕ್ರ ಎರಡು ಜೋಡಿಯಾಗಿ ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಚಕ್ರವನ್ನ ರಚನೆ ಮಾಡ್ಕೋಬೇಕಾಗುತ್ತೆ. ಮೊದಲು ಮಧ್ಯಭಾಗದಲ್ಲಿ ಓಂಕಾರವನ್ನ ಹಾಕಿ ಈ ಮೂರು ಮಂತ್ರ ಬೀಜಾಕ್ಷರಿಯನ್ನ ರಚನೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಓಂ ಶ್ರೀ ಸಹ. ಹೀಗೆ ವೀಕ್ಷಕರೇ ಈ ರೀತಿ ನೋಡ್ತಾ ಇದ್ದೀರಲ್ವಾ, ಸಂಪೂರ್ಣವಾಗಿ ವೀಕ್ಷಕರೇ ಈ ರೀತಿಯಲ್ಲಿ ಚಕ್ರವನ್ನು ರಚನೆ ಮಾಡಿ ಓಂ ಶ್ರೀ ಸಹ ಈ ಮೂರು ಮಂತ್ರ ಬೀಜಾಕ್ಷರಿಯನ್ನ ರಚನೆ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ವೀಕ್ಷಕರೇ ಈ ಒಂದು ವಿಧಾನ ವೀಕ್ಷಕರೇ ಮೊದಲೇ ಹೇಳಿದ ಹಾಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲೇ ಮಾಡಬೇಕಾಗುತ್ತೆ. ಮಾಡುವಂತ ಸಂದರ್ಭದಲ್ಲಿ ವೀಕ್ಷಕರೇ ಈ ಒಂದು ವಿಧಾನವನ್ನ ಹರಿಯುವಂತ ನದಿ ಜಾಗದಲ್ಲಿ ಹೋಗೇ ಮಾಡಬೇಕಾಗುತ್ತೆ ವೀಕ್ಷಕರೇ. ಹರಿಯುವಂತ ನದಿ ಜಾಗದಲ್ಲಿ ಈ ಒಂದು ವಿಧಾನವನ್ನು ಮಾಡಬೇಕಾಗುತ್ತೆ. ಮೊದಲಿಗೆ ಈ ರೀತಿಯಲ್ಲಿ ಎರಡು ಜೋಡಿ ವೀಳ್ಯದೆಲೆಯನ್ನು ತಗೊಂಡು ಈ ರೀತಿಯಲ್ಲಿ ಚಕ್ರವನ್ನು ಬರೆದಾದ ನಂತರ ಮೂರು ಮಂತ್ರ ಬೀಜಾಕ್ಷರಿಯನ್ನು ರಚನೆ ಮಾಡಿದ ನಂತರ ವೀಕ್ಷಕರೇ ಒಂದು ವೀಳ್ಯದೆಲೆಯನ್ನು ಈ ವೀಳ್ಯದೆಲೆಯನ್ನು ವೀಕ್ಷಕರೇ ಸಂಪೂರ್ಣವಾಗಿ ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಹಿಡಿಬೇಕಾಗುತ್ತೆ. ಮುಷ್ಟಿಯಲ್ಲಿ ಹಿಡಿದಾದ ನಂತರ ವೀಕ್ಷಕರೇ ಒಂದಿಷ್ಟು ಪ್ರಮಾಣದಲ್ಲಿ ವೀಕ್ಷಕರೇ ಒಂದು ಕಲ್ಲು ಉಪ್ಪನ್ನ ಹಾಕ್ಬೇಕಾಗುತ್ತೆ. ಕಲ್ಲು ಉಪ್ಪನ್ನೇ ಹಾಕ್ಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ನೋಡ್ತಾ ಇದ್ದೀರಲ್ವಾ, ಹೀಗೆ ವೀಕ್ಷಕರೇ ಈ ರೀತಿಯಲ್ಲಿ ವೀಕ್ಷಕರೇ ವೀಳ್ಯದೆಲೆಯ ಮೇಲೆ ಒಂದಿಷ್ಟು ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿದ ನಂತರ ವೀಕ್ಷಕರೇ ಆ ವೀಳ್ಯದೆಲೆ ಎಲೆಯನ್ನು ವೀಕ್ಷಕರೇ ಮುಷ್ಟಿಯಲ್ಲಿ ಹಿಡಿದು ವೀಕ್ಷಕರೇ ಹರಿಯುವಂತ ನದಿ ಜಾಗದಲ್ಲಿ ನಿಮ್ಮ ಕೈಯನ್ನು ಇಡಬೇಕಾಗುತ್ತೆ ವೀಕ್ಷಕರೇ, ನೀರಲ್ಲಿ ಇಡಬೇಕಾಗುತ್ತೆ. ಈ ರೀತಿಯಲ್ಲಿ ಸಂಪೂರ್ಣವಾಗಿ ಆ ವೀಳ್ಯದೆಲೆಯನ್ನು ವೀಕ್ಷಕರೇ ಈ ರೀತಿ ಮುಷ್ಟಿ ಮಾಡಿ ಸಂಪೂರ್ಣವಾಗಿ ಈ ಕೈಯನ್ನ ವೀಕ್ಷಕರೇ ಹರಿಯುವಂತ ನದಿಯಲ್ಲಿ ಈ ರೀತಿಯಲ್ಲಿ ಮುಳುಗಿಸ್ಬೇಕಾಗುತ್ತೆ. ಮುಳುಗಿಸುವಂತ ಸಂದರ್ಭದಲ್ಲಿ ವೀಕ್ಷಕರೇ ಒಂದು 7 ಬಾರಿ ವೀಕ್ಷಕರೇ ನಿಮ್ಮ ಶತ್ರುವಿನ ಹೆಸರಿನ ಸಮೇತ ಒಂದು 7 ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಹರಿಯುವಂತ ನದಿ ಜಾಗದಲ್ಲಿ ಈ ಕೈಯನ್ನು ಇಟ್ಟು ವೀಕ್ಷಕರೇ ಈ ಒಂದು ಮಂತ್ರವನ್ನ 7 ಬಾರಿ ಉಚ್ಚಾರಣೆ ಮಾಡಬೇಕಾಗುತ್ತೆ. ಮಧ್ಯಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಸೇರಿಸ್ಕೋಬೇಕಾಗುತ್ತೆ. ಏನಿದು ಈ ಮಂತ್ರ ಅಂದ್ರೆ ವೀಕ್ಷಕರೇ, ಓಂ ನಮೋ ತ್ರಯಂಬಕಂ ದೇವಿ, ಮಧ್ಯಭಾಗದಲ್ಲಿ ಹೆಸರನ್ನ ಸೇರಿಸ್ಕೊಳ್ಳಿ. ಓಂ ನಮೋ ತ್ರಯಂಬಕಂ ದೇವಿ ಹೆಸರನ್ನ ಸೇರಿಸ್ಕೊಳ್ಳಿ. ಉದಾಹರಣೆಗೆ ವೀಕ್ಷಕರೇ ನಾನು ಅರುಣ್ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ. ಓಂ ನಮೋ ತ್ರಯಂಬಕಂ ದೇವಿ ಅರುಣ್ ನಶ್ಯಂ ನಶ್ಮರಾಯ್ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ ಶತ್ರುವಿನ ಹೆಸರನ್ನು ಮಧ್ಯಭಾಗದಲ್ಲಿ ಸೇರಿಸಿಕೊಂಡು ಒಂದು 7 ಬಾರಿ ವೀಕ್ಷಕರೇ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತೆ. ಹರಿಯುವಂತ ನದಿ ಜಾಗದಲ್ಲಿ ವೀಕ್ಷಕರೇ ಹರಿಯುವಂತ ನದಿಯಲ್ಲಿ ಈ ರೀತಿ ಕೈಯನ್ನ ಇಟ್ಟು ಉಪ್ಪನ್ನ ಇಟ್ಟು ವೀಕ್ಷಕರೇ ಈ ರೀತಿಯಲ್ಲಿ ವೀಕ್ಷಕರೇ 7 ಬಾರಿ ಮಂತ್ರವನ್ನ ಉಚ್ಚಾರಣೆ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ ಮಂತ್ರ ಉಚ್ಚಾರಣೆ ಮಾಡೋದ್ರಿಂದ ವೀಕ್ಷಕರೇ ಉಪ್ಪು ವೀಕ್ಷಕರೇ ಹೇಗೆ ನೀರಲ್ಲಿ ಕರಗಿ ಹೋಗುತ್ತೋ ಅದೇ ರೀತಿಯಲ್ಲಿ ವೀಕ್ಷಕರೇ ನಿಮ್ಮ ಶತ್ರುವಿನಲ್ಲಿ ಎಷ್ಟೇ ಆರೋಗ್ಯವಾಗಿರಲಿ, ಎಷ್ಟೇ ಸಂಪತ್ತಿರಲಿ, ಎಷ್ಟೇ ಸದೃಢವಾಗಿರಲಿ ವೀಕ್ಷಕರೇ, ಮಾನಸಿಕವಾಗಿರ್ಬೋದು ದೈಹಿಕವಾಗಿರ್ಬೋದು, ಎಷ್ಟೇ ಯಾವುದೇ ರೀತಿಯಲ್ಲಿ ಸದೃಢವಾಗಿದ್ರು ಉಪ್ಪು ಹೇಗೆ ನೀರಿನಲ್ಲಿ ಕರಗಿ ನೀರಾಗಿ ಹೋಗ್ತಾ ಇದೆಯೋ ವೀಕ್ಷಕರೇ ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ಆತನು ಕರಗಿ ಆತನಿರುವ ಆರೋಗ್ಯ ಆಗಿರ್ಬೋದು ಆಯಸ್ಸಾಗಿರ್ಬೋದು ಸಂಪೂರ್ಣವಾಗಿ ನೀರು ಪಾಲಾಗುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲಿ ವೀಕ್ಷಕರೇ ಹೇಗೆ ಉಪ್ಪು ಕರಗಿ ನೀರಲ್ಲಿ ವಿಲೀನವಾಗಿ ಹೋಗುತ್ತೋ ಅದೇ ರೀತಿಯಲ್ಲಿ ಆತನ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲವೂ ನೀರಾಗಿ ಹೋಗುತ್ತೆ ವೀಕ್ಷಕರೇ. ಈ ಒಂದು ನೀವು ಎಷ್ಟು ತೊಂದರೆ ಅನುಭವಿಸಿರ್ತೀರೋ ಅದರ 10ರಷ್ಟು ಅನ್ನೋ ತೊಂದರೆ ಆತ ಅನುಭವಿಸ್ತಾನೆ ವೀಕ್ಷಕರೇ. ಅಂತ ಶತ್ರುವನ್ನ ವೀಕ್ಷಕರೇ ನೀವೇನಾದ್ರೂ ಅಂತ ಶತ್ರುಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಒಂದು ವಿಧಾನವನ್ನು ಮಾಡಿ ವೀಕ್ಷಕರೇ. ಮಾಡಿದ ನಂತರ ಅಥವಾ ಏನಾದರೂ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ, ಮಾಡಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ, ಈ ರೀತಿಯಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಈ ವೀಕ್ಷಕರೇ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ಕೇವಲ ಶತ್ರುನಾಶ ಅಲ್ಲ, ನಿಮ್ಮ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆ ಏನೇ ಇದ್ರು ವೀಕ್ಷಕರೇ ಶತ್ರುಗಳನ್ನ ವೀಕ್ಷಕ ಶತ್ರು ಅಂತ ಶತ್ರು ಅಂದ್ರೆ ವೀಕ್ಷಕರೇ ಅಕ್ಕಪಕ್ಕದವರೇ ಇರ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ, ಹಿಂದೆಯಿಂದಲೇ ನಿಮ್ಗೆ ಮೋಸ ಮಾಡ್ತಾ ಇರ್ತಾರೆ. ಇಂಥ ಶತ್ರುಗಳಿಗೆ ಈ ಒಂದು ವಿಧಾನವನ್ನು ಮಾಡಿ. ಆದ್ರೆ ವೀಕ್ಷಕರೇ ನಾನಾ ರೀತಿಯಲ್ಲಿ ಶತ್ರುಗಳಿರ್ತಾರೆ ಅಥವಾ ನಾನಾ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರಾ. ಇಂತಹ ಸಮಸ್ಯೆಗಳು ವೀಕ್ಷಕ ಪರಿಹಾರ ಸಿಗದೆ ಮನ ನೊಂದಿದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರು ವೀಕ್ಷಕರೇ ನಿಮ್ಮದಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರೋದಾಗಿರ್ಬೋದು ವೀಕ್ಷಕರೇ, ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.